ನಾನು ಹುಟ್ಟಿ ಇಪ್ಪತ್ತೈದು ವರ್ಷ ಆಯ್ತು. ಇಪ್ಪತ್ತೈದು ವರ್ಷದಿಂದ ಇದೆ ಫಾರ್ the first time ನಾವು ಹಿಂಗ್ ಹೋಗ್ತಾ ಇರೋದು. ಇಲ್ಲಿ ಹೋಗಿ ಹಿಂಗ್ ಬಿಸಿಕ್ ನಿಂತ್ಕೊಂಡ್ರೆ ಸಾಕು, ಮೂಗಾಗಿರೋ ಕೂದಲೆಲ್ಲ ಸುಟ್ಟೋಗ್ತೈತೆ. ಅನ್ನೋಷ್ಟ್ರಲ್ಲಿ ವಿಪರೀತ ಮಳೆ.
ಎಲ್ಲೋ ಕ್ಯಾಂಪಿಂಗ್ ಹೋದಂಗೈತೆ.
ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವೆಲ್ಲ ಫ್ಯಾಮಿಲಿ ಎಲ್ಲರೂ ಕೂಡ ಒಂದು ಡೇ ಔಟ್ ತರ ಹೋಗ್ತಾ ಇದೀವಿ. ನಮ್ಮ ಅಜ್ಜಿ ಮನೆಯವರು ಮತ್ತೆ ನಾವು. ನಾನು ಹುಟ್ಟಿ ನಾನು ಹುಟ್ಟಿ ಇಪ್ಪತ್ತೈದು ವರ್ಷ ಆಯ್ತು. ಇಪ್ಪತ್ತೈದು ವರ್ಷದಿಂದ ಇದೆ ಫಾರ್ the first time ನಾವು ಹಿಂಗ್ ಹೋಗ್ತಾ ಇರೋದು. ಫ್ಯಾಮಿಲಿ
ಇಪ್ಪತ್ತೈದು ವರ್ಷ ನಿಂಕಿನ್ನ ಇಪ್ಪತ್ತಾರು ವರ್ಷ ಆಗೈತೆ.
ಬಿದ್ದೈತೆ ಇಪ್ಪತ್ತೈದು ವರ್ಷ ಇವಾಗ ಸದ್ಯಕ್ಕೆ ರನ್ ಫುಲ್ ಕಂಪ್ಲೀಟ್ ಆಗಿರೋ. ಚಾರ್ಜರ್ ಎತ್ಕೊಂಡಿದ್ಯಾ?
ನಾನ್ ಮಾತ್ರ
ನಾನು ರಶ್ಮಿದ್ ಎತ್ಕೊಂಡಿದ್ದೀನಿ.
ನೋಡಿ ಗಾಯ್ಸ್, ಇವಾಗ ನೇಲ್ ಕಟ್ ಮಾಡ್ತಾ ಇದೀನಿ.
ಅದಂಗೆ ಗೈಸ್, ಬೆಳಗ್ಗೆ ಬಂದಿದ ತಕ್ಷಣ ನನ್ನ ಹತ್ರ ಜಗಳ ಆಡಿದಾಳೆ. ಅಂಡ್ ನಾನ್ ಹೇಗಿದ್ದೀನಿ ಅಂತ ನಂಗೆ ಕಾಮೆಂಟ್ ಅಲ್ಲಿ ಹೇಳಿ, ಓಕೆನಾ?
ಹಾ,
ಹಾ.
ನೋಡಿ ಗಾಯ್ಸ್, ಅದು ನಮ್ಮ ಅಕ್ಕ ಅವಾಗ ಮಾತ್ರ ಖುಷಿ ಖುಷಿಯಾಗಿ ಮಾತಾಡೋದು. ಏ
ಫಸ್ಟ್ ಈ ಬುದ್ಧಿನ್ ಬಿಡು ದೀಪು ನೀನು.
ಅಕ್ಕ, ನಂಗೆ ಕೊಬ್ಬು ಅಂತ ಹೇಳೋರಕ್ಕ ಇವಳು ವಿಡಿಯೋನಾಗ.
ಯಾರು ಕಾಮೆಂಟ್ ಒಳಗಡೆ?
ಯಾರೋ ಗೊತ್ತಿಲ್ಲ. ಹ್ಞೂ,
ಹಾ, ಏನಂತೆ, ಯಾಕಂತೆ?
ನಿಮ್ ತಂಗಿ ನಿಮ್ ತಂಗಿದು ಬರೀ ಆಟಿಟ್ಯೂಡ್ ತೋರ್ಸೋದೇ ಆಯ್ತು ಅಂತೆ. ಇವಳ ಹತ್ರ ಆಟಿಟ್ಯೂಡ್ ತೋರಿಸಿ ನಂಗೆ ಏನಾಗ್ಬೇಕು?
ಏನಾಗ್ಬೇಕು? ನಾವ್ ಇರೋದೇ ಹಂಗೆ, ನಾವ್ ಇರೋದೇ ಹಂಗೆ ಎಲ್ಲ ಮಾತಾಡ್ತೀವಿ. ಅವಳು ಸ್ವಲ್ಪ ಕಾಮಿಡಿ ಕಾಮಿಡಿಯಾಗಿ ಮಾತಾಡ್ತಾಳೆ, ಅದಕ್ಕೆ ನಿಮ್ಗೆ ಹಂಗ ಅನ್ನಿಸ್ಬೋದೇನೋ ಅಷ್ಟೇ. ಬಟ್ ಆದ್ರೆ
ನೀನು
ಕಾಮಿಡಿ ತಾನೇ ನೀನ್ ಮಾತಾಡೋದ್ ನೋಡಿದ್ರಾ? ಇವಾಗ ಆಮೇಲೆ ಇನ್ ಸ್ವಲ್ಪ ಬಿಟ್ಕೊಂಡು ಚೆನ್ನಾಗಿ ಮಾತಾಡ್ಸ್ತಾಳೆ. ಏನ್ ಅವಳನ್ನೇನ್ ತಕೊಳೋದು? ಅವಳು ಇರೋದೇ ಹಂಗೆ, ಅವಳ ನೇಚರೇ ಹಂಗೆ. ಮಾತುಕತೆಗಳು ಮುಗ್ದಿಲ್ಲ ಇವ್ರದ್ದು,
ಸೈತ ಡಗ ಡಗ ಅಂತವೆ ಪಾತ್ರೆಗಳು ಗೈಸ್.
ಇನ್ನು ಮಾತುಕತೆಗಳು ಹಾಡ್ತಾನೆ ಇದೆ.
ಹಿಂದೆ ಕೋಳಿ ಐತೆ ಚಿನ್ನಿ, ಹಿಂದೆಗಡೆ ಡಿಕ್ಕ್ಯಾಗ ಕೋಳಿ ಕಟ್ಟು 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 ಮಾಡಿ ಇಕ್ಕಿದಿರಿ.
ಕಟ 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 ಕಟ
ಮಾಲಮ್ನ ಯಾವ್ದು ಜಾಕೆಟ್ ಹೊಲ್ಸಕೊಳಮ್ಮ ಹೊಸ್ದು.
ನೋಡಿದ್ರೆ ಏನೆಲ್ಲ ಚೆಕಿಂಗ್ ಮಾಡ್ತಾರೆ ಅಂತ.
ಮಾಲಮ್ಮ ಯಾವ್ದು ಜಾಕೆಟ್ ಹೊಲ್ಸಕ್ಕಿದ್ಯಾ ಹೊಸದು?
ಎಲ್ಲರೂ ರೆಡಿಯಾಗಿ ಫಸ್ಟು ಪೆಟ್ರೋಲ್ ಎಲ್ಲ ಫುಲ್ ಮಾಡಿಸ್ಕೊಬೇಡ ಅಂಥೇಳಿ ನಾವು ಪೆಟ್ರೋಲ್ ಬಂಕಿಗೆ ಹೋಗಿದ್ವಿ. ನಮ್ಮ ಅಜ್ಜಿ ಮನೇಲಿ ಎಲ್ಲರೂ, ನಮ್ಮ ತಾತ ಮತ್ತು ನಮ್ಮ ದೊಡ್ಡ ಮಾವ ಬಿಟ್ಟು ಆ್ಯಂಡ್ ನಮ್ಮ ಮನೇಲಿ ನಾವೆಲ್ಲರೂ ಕೂಡ. ಅಲ್ಲಿ ಫುಲ್ಲು ಇಕ್ಕಟ್ಟಾಗ್ಬಿಟ್ಟಿತ್ತು. ಸಾಮಾನೆಲ್ಲ ನಮ್ಮ ಕಾರಲ್ಲೇ ಹಾಕಿದ್ರು, ಬಟ್ ಆದರೆ ಇನ್ನೊಬ್ರನ್ನ ಯಾರನ್ನಾದರೂ ಈ ಕಡೆ ಶಿಫ್ಟ್ ಮಾಡಿಸ್ಕೊಡೋಣ ಅಂಥೇಳಿ ಮತ್ತು ಪಲ್ಲವಿ ಈ ಕಡೆ ಬಂದಳು. ನಾವು ಯೋಚನೆ ಮಾಡ್ತಿದ್ವಿ ಸಾಲತ್ತಾ ಸಾಲತ್ತಾ ಅವರು ಎಷ್ಟು ಕಷ್ಟಪಡ್ತವ್ರೆ ಅಂತ ಅಂದ್ಕೊಂಡು. ಆ್ಯಂಡ್ ಆಮೇಲೆ ಫೈನಲಿ ನಾವು ಪಲ್ಲವಿನ ಕರ್ಕೊಂಡು ಹೋದ್ವಿ. ಅವಾಗ ಒಂಥರ ಸಮಾಧಾನ ಆಯಿತು.
ನಮ್ಮ ಅಜ್ಜಿ ಮನೆಯಲ್ಲಿ ಒಟ್ಟು ಎಷ್ಟು ಜನ ಬಂದಿದ್ರು ಅಂದರೆ, ಆಮೇಲೆ ನಮ್ಮ ದೊಡ್ಡಪ್ಪ ಕೂಡ ಬಂದಿದ್ದರು, ನಮ್ಮ ಮಾವ, ಚಿಕ್ಕ ಮಾವ, ಅವ್ರ ಹೆಂಡ್ತೀರು ಮೂರು ಜನ ಆ್ಯಂಡ್ ಎಲ್ಲ ಮಕ್ಕಳು ಕೂಡ. ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂದರೆ, ನನ್ನ ಲೈಫ್ ಟೈಮಲ್ಲೇ ಇದೇ ಫಸ್ಟ್ ಟೈಮ್ ನಾವು ಈ ರೀತಿ ಫ್ಯಾಮಿಲಿ ಡೇ ಔಟ್ ಅಂತ ಹೋಗಿದ್ದಿದ್ದು. ಈ ವಿಡಿಯೋನ ಪೂರ್ತಿ ನೋಡಿ ಆ್ಯಂಡ್ ಪ್ಲೀಸ್ ಏನೇ ಮಿಸ್ಟೇಕ್ಸ್ ಇದ್ರೂ ಕೂಡ ಯಾರು ಏನು ಹೇಳೋಕ್ಕೆ ಹೋಗಬೇಡಿ. ಆ್ಯಂಡ್ ಇದು ನಮ್ಮ ಟೈಮ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ರಿಗ್ರೆಟ್ ಮಾಡ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ನಾನು ಎಂಜಾಯ್ ಮಾಡಿರೋದನ್ನ ಈ ಒಂದು ವ್ಲಾಗ್ ರೀತಿಯಲ್ಲಿ ನಿಮಗೆ ತೋರಿಸಿರೋದಷ್ಟೇ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ವಿಡಿಯೋನ ನೋಡಿ, ಓಕೆನಾ? ಮತ್ತು ಹಂಗೆ ಮಾತಾಡಿದ್ದೀರಾ, ಹಿಂಗೆ ಮಾತಾಡಿದ್ದೀರಾ, ನಿಮ್ಮ ಲ್ಯಾಂಗ್ವೇಜ್ ಚೇಂಜ್ ಆಗಿದೆ ಅಂತ. ಅಫ್ಕೋರ್ಸ್ ನಮ್ಮ ಮನೆಯವ್ರ ಜೊತೆ ನಾವು ಹೆಂಗೆ ಮಾತಾಡ್ತೀವೋ ಅದೇ ರೀತಿಯೇ ಮಾತಾಡಿರೋದು, ಓಕೆನಾ? ಬೇರೆ ಟಾಕ್ಸ್ ಎಲ್ಲ ಬೇಡ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಎಂಜಾಯ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೊಂದು ಸ್ಮಾಲ್ ರಿಕ್ವೆಸ್ಟ್ ಅಂತಲೂ ಕೂಡ ಅಂದ್ಕೊಳ್ಳಿ.
ಇಲ್ಲಿ ಹೋಗಿ ಹಿಂಗ್ ಬಿಸಿಕ್ ನಿಂತ್ಕೊಂಡ್ರೆ ಸಾಕು, ಮೂಗಾಗಿರೋ ಕೂದಲೆಲ್ಲ ಸುಟ್ಟೋಗ್ತೈತೆ.
ಮೂಗಾಗ ಏನ್ ಬುಲ್ಡೇಗಿರೋದೇ ಸುಟ್ಟೋತದೆ.
ಅಲ್ಲ, ಹಿಂಗ್ ಮೂಸ್ ತಗೊಂಡ್ರೆ ಸಾಕು, ಬಿಸಿ ಹೋಗಿ ಸುಟ್ಟೋತೈತೆ.
ಮೂಗ್ ಎಷ್ಟ್ ಕೆಜಿ ಚಿಕನ್
ಲೆಗ್ ಪೀಸು ಎಲ್ಲ ಕೊಡ್ತಾರೆ.
ಎಲ್ಲ ಕೊಡ್ತಾರಾ?
ನಮ್ಮೂರಾಗೆ ಏನ್ ಕೊಡೋರು?
ಲಾಲಿಪಾಪ್ ಕೊಡ್ತಾರೆ ಕೇಳಿದ್ರೆ.
ಹಾ, ನಿಮ್ಮೂರಾಗೆ
ಹಾ, ಬರೀ ಕೋಳಿ ನೋಡೋದವಳು, ಕೋಳಿ ನೋಡೋದು, ಕೋಳಿ ನೋಡೋದು,
ಕೋಳಿ.
ಏನೋ ತಿನ್ನೋದ್ ನೋಡು.
ನಮ್ಮೂರಾಗ
ಏನ್ ತಿಂತಾರದು? ಬೇಡಮ್ಮ, ಏನತ್ತ ಬೇಡ, ಹ್ಮ್ ಬೇಡ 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 ಬೇಡ.
ನಮ್ಮೂರಾಗ ಹೋಗಿರ್ತಾ ಇದ್ರ ಹಿಂಗೆ ಚಿಕನ್ ಅಂಗಡಿಗ ಫ್ರೆಶ್ ಆಗಿ ಐತೆ.
ಹ್ಮ್ ಹ್ಮ್ ಚಕ್ಲಿಗಳು ನೋಡ್ರಿ, ಕವರ್ ತುಂಬಾ ಹಿಡ್ಕೊಂಡ್ ತಿಂತಾವ್ರೆ.
ನಮ್ಮ ಅತ್ತೆ ಬಿಡುವಿಲ್ದಿರ ಚಕ್ಲಿಗಳು ತಿಂತವ್ರೆ. ಒಂದ್ಸರಿ ಹಿಂಗೆ ಪೂಜೆಗಂತ ಹೋಗಿದ್ರು ಮೈಸೂರ್ಕ.
ಓಟ ಓಟ ಓಟ
ನಮ್ಮ ಅತ್ತೆ ಏನ್ ಮಾಡಿದ್ರು, ಏನು ಹೇಳಿಲ್ಲ. ಹಿಂಗೆ ನಮ್ಮ ಡಿಕ್ಕಿ ಅದು ಅದು
ಹೊಟ್ಟೆ ತುಂಬಾ ಇಡ್ಲಿಗಳು ಇಡ್ಲಿಗಳು ಚೆನ್ನಾಗಿ ತಿನ್ಬಿಟ್ಟು
ನಮ್ ದಾರಿನಿ ಮಕ್ಕ ಎಲ್ಲ ಪಾಪ ಅವಳು ಒಂದ್ ಮಾತು ಅಂದಿಲ್ಲ, ನಾನು ಅಷ್ಟೇ ಒಂದ್ ಮಾತು ಅಂದಿಲ್ಲ. ಇನ್ನೇನಾರು
ಕವರ್ ತುಂಬಾ ಚಕ್ಲಿಗಳು ಇಟ್ಕೊಂಡ್ ತಿಂತಾವ್ರೆ. ಇವಳೊಬ್ಳು
ನನ್ ಪ್ಯಾಂಟ್ ಎಲ್ಲ ವಾಂತಿ ಮಾಡಕ್ ನೋಡಿ. ಅವಾಗ ಯಾವ್ದು ಅದು ಆ ಕಾರು ನಿಂತೋಗ್ಬಿಟ್ರೆ ತಳ್ಬೇಕು ಅಂತ ಕಾರ್ ಇದ್ದಿದ್ದು ಅವಾಗ.
ಶುಕಿ ಓಮಿನಿ ಸಾಕಷ್ಟು ಮಜಾ ಇತ್ತು ಅವಾಗ.
ಕಿಡ್ನಾಪ್ ಕಾರು. ಇವಾಗ ಹೋಗ್ತಲ್ಲಿ ಟೀ ಕುಡಿತೀರಾ?
ಟೀ ಕುಡಿತೀಯಂತೆ,
ರಾಗಿ ಮಾಲ್ಟು ನಾನು ನವಧಾನ್ಯ ಹಾಕ್ಬಿಟ್ಟು ರುಬ್ಬಿಟ್ ಮಿಷಿನ್ ಹಾಕ್ಬಿಟ್ಟು ಟೀ ಇಳಿ ಕುಡಿತೀನಿ.
ಇವ್ಳು ನೋಡಪ್ಪ ಎಲ್ಲ ಹೋಗ್ಬೇಕಂತೆ.
ಕುಡಿತೀನಿ.
ನಮ್ಮ ಅತ್ತೆ ಹೇಳಿದ್ರು, ಆದ್ರೂ ನಾನ್ ಕುಡ್ತಿಲ್ಲ, ಟೀ ಕುಡಿತಾ ಇದ್ದೆ.
ಏನೇ ಗಾನು? ಹಾ,
ಟೀ ಕೀ ಕೀ ತಲೆನೋವು ನಂಗೆ ಕಾಣ್ಬಿಟ್ಟು ಇವಾಗ.
ನಂಗೆ ಯಾಕೋ ತಲೆ ಎಲ್ಲ ಸುತ್ತದ್ಲೇ, ನಾನು ಟೀನೇ ಕುಡಿಯೋದ್ ಬಿಟ್ಬಿಡ್ತೀನಿ ಇನ್ಮೇಲೆ ಅಂತ ಹೇಳಿದ್ರು. ಇವಾಗ ಅಲ್ಲೋದ್ರೆ ಟೀ ಕುಡ್ಕೊಂಡು ಟೀ ಬೇಕಾ ಅಂತ ನಮ್ನು ಕೇಳ್ತಾವ್ರ ನಮ್ಮ ಮಮ್ಮಿ. ಅಯ್ಯೋ ಸೆಕೆ ಗೈಸ್, ನಾನು ಇವಾಗ ಬಂದು ಒಂದು ವಾಟರ್ ಬಾಟಲ್ ತಗೊಂಡು ಒಂದ್ ಸ್ವಲ್ಪ ಸ್ನ್ಯಾಕ್ಸ್ ತಗೊಂಡು ಹೋಗ್ತಾ ಇದ್ದೀನಿ. ಇನ್ನು ಇವ್ರು ಚಿಕನ್ ಒಡ್ಸಿದ್ದಂತೂ ಆಗ್ಲೇ ಇಲ್ಲ. ಚಿಕನ್ ಒಡೆದು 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 almost eleven K G chickens ಆಯ್ತು. ಆದ್ರೂ ಅದು ಸಾಲಲ್ಲ ಅಂತ ಇನ್ನೂ ಒಂದ್ ಮೂರ್ ಕೆ ಜಿ ಹೇಳಿದ್ದಾರೆ. ವೇಟಿಂಗ್.
ಏನ್ ಮಾಡೋದು ಹೇಳು?
ಏನ್ ಮಾಡೋದು?
ಬೆಳ್ಳು ನನ್ ಬೆಳ್ಳು.
ಯಾಕೆ ಚಪ್ಪಲಿ?
ಚಪ್ಪಲಿ ನಾನು ಹಾಕ್ತೀನಿ ಇರು. ಹಾಕಕ್ಕೆ ಮುಳ್ಳು ಚುಚ್ಕೊಂಬಿಟ್ಟೈತೆ ಸುಖಿ.
ಬಾಣ ಬಾಣ ಬಾಣ
ಎಲ್ಲ ಸಾಮಾನು ಡೌನ್ ಮಾಡ್ಬೇಕು.
ಎಲ್ಲ ಇಳಿಸ್ಕರ ಅಷ್ಟೊಂದು ಎತ್ಕಣ. ಟಾರ್ಪಲ್ ಹಾಕ್ರೆ, ಟಾರ್ಪಲ್ ಇಕ್ಬೇಕಲ್ಲ. ಫಸ್ಟ್ ಟಾರ್ಪಲ್ ಎತ್ಕೇಳ್ರ ಆಸ್ರ ಟಾರ್ಪಲ್.
ಅಲ್ಲಿ ಮಲ್ಕೊಳ್ಳೋರು ಆರಾಮಾಗಿ ಮಲ್ಕೊಬೋದು ಅಂತ ಹೇಳಿ ಎಲ್ಲ ಅರೇಂಜ್ ಮಾಡ್ತಾ ಇದೀವಿ.
ಅಲ್ಲಿ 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 ಇಲ್ಲಿ ಬಾರ
ಅಲ್ಲಿ ಕೋಣ.
ಈ ಕಡೆ ಅಡುಗೆ ಮಾಡೋದು ಹೆಂಗ ಅನಿಸ್ತೈತೆ ರಶ್ಮಿ?
ರಾಜ. ಚೆನ್ನಾಗೈತೆ.
ಸಕ್ಕದಾಗಿ ಅನಿಸ್ತೈತಲ್ಲ. ಇಲ್ಲೆಲ್ಲ ಮಾವಿನ ಹಣ್ಣುಗಳಕ್ಕಂತೂ ಬರಾನೇ ಇಲ್ಲ.
ಆಕ್ಚುಲಿ ವೆದರ್ ಚೆನ್ನಾಗೈತೆ.
ಹೌದು, ಬಿಸಿಲು ಇಲ್ಲ ಚಳಿನೂ ಇಲ್ಲ, ನಾರ್ಮಲ್ ಕಂಡೀಷನ್ ಒಳಗಡೆ ಐತೆ. ನಮ್ಮ ಶುಕಿ ಓಡಾಡ್ತಾವಳು. ಓಪನ್ ಮಾಡ್ಕೊಡು ಗಾಯನ. ಇವಾಗ ಸೈಲೆಂಟ್ ಇರ್ಬೇಕು. ನಿಂದು ನೀನ್ ಕುಡಿ.
ಎಂದ ಹಿಡ್ಕ.
ಇಸ್ಕೊ ಬನ್ನಿ ಪಪ್ಪ ಓಪನ್ ಮಾಡ್ತಾವ್ರ ನೋಡು.
ಪಪ್ಪ.
ಎಷ್ಟು ಮಾವಿನಕಾಯಿ ಅಂದ್ರೆ ಅಬ್ಬಾ.
ಕುಡಿ ಚಿನ್ನಿ.
ಕುಡಿ ಎಮ್ಮಿ, ತುಟಿ ಹುಷಾರು, ನಿಧಾನ ಸ್ಲೋ ಕುಡಿ.
ಚಿಕ್ಲಾ ಕುಲಿ.
ಚೆನ್ನಾಗದ.
ಚೆನ್ನಾಯ್ತಮ್ಮ?
ಬಾದಾಮಿ.
ವಾವ್, ಚೆನ್ನಾಗಿದೆ.
ಹಾ, ಕುಡಿಯಪ್ಪ.
ಹ್ಞೂ ಕುಡಿಯಪ್ಪ, ಚೆನ್ನಾಯ್ತು. ನೀನು ಹೇಳ್ಬೇಕು.
ನಿಂದು ಬಾದಾಮಿ ಸೂಪರ್.
ಎಲ್ಲ ಡಿಸೈಡ್ ಮಾಡ್ತಾವ್ರೆ ಯಾವ್ದು ಫಸ್ಟ್ ಮಾಡೋದು ಆಮೇಲೆ ಯಾವ್ದು ಮಾಡೋದು ಅಂತ ಹೇಳ್ಬಿಟ್ಟು.
ಹ್ಮ್.
ಸರಿ ಧಾರಿಣಿ, ಎಲ್ಲೋತಿದ್ಯಾ?
ನಾನಿಲ್ಲ, ನಾನು ಎಲ್ಲನ ಓದಿ ನನ್ನ ಪಾಡ್ಗೆ ಬಿಟ್ಬಿಡು.
ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ತಪ್ಲೆ ಕಾಕ ತೊಳ್ದು
ಚಿಕನ್ ಇದೆ ತಾನೇ ಚಿಕನ್ ಸಾರ್ಕ?
ಎರಡು ಇವಾಗ ತಪ್ಲೆ ಕೊಡೋರು ಅಷ್ಟೊತ್ತು. ತಪ್ಲೆ ಕೊಡು.
ಚಿಕನ್ ಒಂದ್ ತಪ್ಪಲೆದ್ ಯಾವ್ದು ಕೊಡ್ರೆ ಸೈಜ್ ನೋಡ್ತೀನಿ. ಚಿಕನ್ ಸಾರ್ಕ
ಅದೇ ಅದೇ
ಇರುಮಲ ಕಲ್ತ್ಬಿಡ್ಲಿ ಹಂಗೆ ಅದ್ರಾಗೆ ಹಾಕೋಣ.
ಕಬಾಬು ಕಬಾಬು
ಏ ನೀರ್ ಸೋರಿ ಇಕ್ಕಿ ಕಲ್ದಿದೀಗ.
ಇಂದ
ಏಳಲ್ಲ, ಮೊದ್ಲು ಏಳು, ಆಮೇಲೆ ಮೂರು, ಹತ್ತು ಕೆಜಿ.
ಅದು ಪೆಪ್ಪರ್ ಕಾ ಮೂರು ಬೇಡಮ್ಮ.
ಏನ್ ಕಣ ಸುಮ್ನೆ ಇನ್ನ ಪೆಪ್ಪರ್ ಒಂದ ಕಬಾಬ್ಲೆ ತಿನ್ನೋಣ ಬಿಡೆ.
ಇವನು ಸುಡೋಷ್ಟೊತ್ತು ನೀನ್ ಸುಡು, ಇವನ್ನೆಲ್ಲ ನಿನ್ಗ ಸಾಕಾತದೆ.
ಪೆಪ್ಪರ್
ಡ್ರೈ ಮಾಡ್ಲಿ ಕೊಡು.
ಬಟ್ಲೇನ್ ಕೆಳ ತೆಳಗ್ ಮಾಡಿ
ಏನು ನನಗಳು ಸೇರಿದಿರಿ. ಏನ್ ಮಾಡ್ತಾ ಇರೋದು?
ಕೈ ತೊಳ್ಯಕ್ಕ ನೀರ ಕೈಕ ಮಸಾಲೆಕ.
ಪೆಪ್ಪರ್ ಚಿಕನ್. ಇಲ್ಲೇ ಫ್ರೆಶ್ ಆಗಿ ಮೆಣಸಿನ್ಕಾಯಿ ಕಿತ್ಕೊಂಡು.
ಅವ್ರ ತೋಟದಲ್ಲಿ ಬಿಟ್ಟಿತ್ತು, ಪಕ್ಕದವ್ರು ತೋಟದಲ್ಲಿ. ಅದನ್ನ ಮಾಡ್ತಾ ಇದೀವಿ ಗೈಸ್. ಬನ್ನಿ ತಿನ್ನೋಣ ಅಷ್ಟೇ.
ಹಾ, ಒಂದು ಗ್ಯಾಸಲ್ಲಿ.
ಒಂಥರ ಜಾಲ್ರ ತರದ್ ಇಟ್ಕೊಂಡು ಎತ್ಕೊಂಡ್ ಎತ್ಕೊಂಡ್ಲಿನೇ
ಹಾ, ಅಗಲವಾಗಿರೋದು. ಹಾ,
ಇನ್ನೊಂಚೂರು ಎಲ್ಲಾರ ಕಲ್ಲುಪ್ತಾ ಅರುಣ.
ಜಾಸ್ತಿ ಹಾಕಿಲ್ಲ.
ಇಲ್ಲಿ ಓಲೆ ಮಾಡ್ತಾ ಇದ್ದಾರೆ ಗೈಸ್.
ಇಲ್ಲ ಗೈಸ್ ಅವಳು
ಹೊಗೆ ಇಕ್ಸ್ಬಿಟ್ಟವ್ರೆಲ್ಲ. ಒಲೆ ಮಾಡಕ್ ಹೋಗಿ ಹೊಗೆ ಇಕ್ಸ್ಬಿಟ್ಟವ್ರೆ.
ಬೇಜಾರಾಗ್ತಿದ್ದಾಳೆ ಇವಾಗ. ನಾನು
ಏನು ಏನು ಏನ್ ಮಾಡ್ತಾಳೆ?
ಬಿಟ್ಬಿಟ್ಟು ಆರ್ಟ್ ವರ್ಕ್ ಮಾಡ್ತಾವಳೆ ಅವಳು.
ಬರೇ ತುಪ್ಪ ಏನೋ ಮಾಡ್ಬಾರ್ರೆ.
ಬರ್ತಾ ಇದೀನಿ.
ಇಲ್ಲ ಇಲ್ಲ ಇಲ್ಲ.
ನಮ್ಮ ಅಕ್ಕನ್ ಸುಮ್ನೆ ಸೌಟಾಡ್ಸಕ್ ಹೋಗೋರ ಹಿಂಗೆ ಏನು ಮಾಡಿಲ್ಲ.
ಏಯ್ ನಿಜವಾಗ್ಲೇ ಮಾಡ್ತಾ ಇರೋದು. ಹಾ, ನನ್ ಕೈಯಾಗ ಆಗಲ್ಲಪ್ಪ.
ಆಮೇಲೆ
ಇಲ್ಲ ಅನ್ನ ಮಾಡಿ.
ಏನೋ ಮಾಡ್ರಿ. ಇದೇನ್ ಕಳ್ಳ ತೋಡಿರೋದು ನಿಮ್ಗೆ?
ನಂಗ್ ದಿಗ್ಲತ್ತಂತಮ್ಮ ಎಲ್ಲ ನೋಡಿ.
ಮಾವಿನ ಗಿಡ, ಮಾವಿನಕಾಯಿ ಹಾಕಕ
ಗಿಡ ಉಣಕ್ಕೆ.
ಚಿಕನ್ ಗಿಡ ಉಣಕ್ ಇಷ್ಟ ಅಲ್ಲ ಬೇಕಮ್ಮ.
ಅದೇ ನೋಡು. ಹಾ,
ಏ ಸರ್ವೇಶ, ಏನದು?
ಅಕ್ಕ ಇದು ತೊಳ್ದೈತಾ?
ಹ್ಮ್.
ಸಕ್ಕದಾಗಿರೋ ಪೆಪ್ಪರ್ ಚಿಕನ್ ರೆಡಿ ಆಗ್ತಾ ಇದೆ. ಕಣ್ಣೆಲ್ಲ ಉರಿತಾ ಇದೆ.
ಅಲ್ಲೈತ್ ನೋಡ ಮಾವನ್ ಮರದಿಂದ. ಏನಮ್ಮ ತಿರ್ಬೋದು ಇನ್ನ ಸೀದಾಗಲ್ಲ, ಸುಮ್ನೆ ಇರ್ಮಮ್ಮ, ಟೆನ್ಷನ್ ಬೇಡ.
ಈ ಮುದ್ದೆ, ಅಲ್ಲಿ ಪೆಪ್ಪರ್ ಚಿಕನ್, ಇಲ್ಲಿ ಮಟ ಏನದು ಮೊಟ್ಟೆ ಕೋಳಿ ಸಾರು
ಮಟನ್ ಮಟನ್ ಎಲ್ಲಿಂದ ತರೋದು?
ಎಲ್ಲ ರೆಡಿ. ಅರ್ಧ ಗಂಟೆಯಲ್ಲಿ ಎಲ್ಲ ಫಿನಿಶ್ ಆಗೋಯ್ತು. ಓಪನ್ ಮಾಡ್ತಾ ಇದ್ದಾರೆ. ಹೆಂಗ್ ಬಂದಿದೆ ಏನ್ ಕತೆ ನೋಡೋಣ ಬನ್ನಿ. ಬಾಂಡ್ಲಿ ಬಿಸಿ ಇದೆ.
ಇವಳು ಕಳ್ಳಿ ವಿಡಿಯೋ ಎಡಿಟ್ ಮಾಡ್ತಾವಳೆ ಗೈಸ್. ಅಲ್ಲ ಸೈಡ್ ಹೋಗಿ ನಾನು
ಇಲ್ಲೊಂಚೂರು ಸಾರು ಮಸ್ತ್ ಮಸ್ತಾಗಿ. ಇಲ್ಲಿ ನಮ್ ದೀಪು ಪೆಪ್ಪರ್ ಚಿಕನ್ ಮಾಡಿದಾಳೆ. ಅಲ್ಲಿ ನೋಡಿ ಚಿಕ್ಕ ಬೇಬಿ, ಒಂದ್ ಬೇಬಿ ಮಣ್ಣಲ್ಲಿ ಆಟ ಆಡ್ತೈತೆ ಬೇಬಿ.
ಸಾಲಿಲ್ಲ
ಈ ಬೇಬಿಗ್ ಮಾತಾಡಕ್ಕೆ ಬರಲ್ಲ ಅಂತ ಬೇಬಿ ಹೋಗ್ಬಿಟ್ಟು ಮಣ್ಣಲ್ಲಿ ಆಟ ಆಡ್ತಾ ಇದೆ ನೋಡಿ. ಏನ್ ಮಾಡ್ತಾ ಇದೀಯ ಪಾಪು? ಡಾಂಕಿ ಏನ್ ಮಾಡ್ತಾ ಇದೀಯ? ಮನೆ ಕಟ್ತಾವಳು ನೋಡಿ ಗೈಸ್ ಇವಳು. ಅಯ್ಯೋ ದಾರಿಣಿಯೇ ದಾರಿಣಿ. ಆ ಮರದ ಹತ್ರ ಅಂತೂ ಸಖತ್ ಫೀಲಿಂಗು, ತಣ್ಣಗೆ ಸಕ್ಕತ್ತಾಗಿ ಕಾಣಿಸ್ತದೆ. ಪೆಪ್ಪರ್ ಚಿಕನ್ ಮಾಡ್ತೀನಿ ಅಂದ್ಬಿಟ್ಟು ಗೈಸ್ ಅಲ್ಲಿಗೆ ಹೋಗ್ಬಿಟ್ಟು ಇವಾಗ ಚಿಕನ್ ತಿನ್ಕೊಂಡು ಅಷ್ಟೇ ಈಲಾಗಿ ನಿಂತವಳೆ ನೋಡಿದ್ರೆ ಬಿಸಾಕ ವರ್ಷ.
ಹ್ಮ್ ಎಲ್ಲ ಮಾಡಿಟ್ಬಿಟ್ಟು ಹೋಗಿದ್ದೆ ಕುತ್ಕ. ಇನ್ನೇನು ಅದನ್ನ ಎತ್ತಿ ಪಾಕೆಟಿಗೆ
ನೋಡ್ರಿ ಹೆಂಗ್ ಜೋಳ್ಸಿರ್ಸ್ತಾಳೆ. ಅಲ್ಲ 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 ಅಲ್ಲ
ಏ ಅವ್ರ ಇವಾಗೆ ಇಷ್ಟಪ್ಪ ಇದೆಯಾ ಹಂಗೆ ಹಿಂಗೆ ಅಂತಾರೆ.
ಹೆಂಗೆ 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 ನಮ್ ಶುಕಿ ಮನೆ ಕಟ್ಟಿದ್ದು ಕಟ್ಟಿದ್ದೆ ಕಟ್ಟಿದ್ದು ಕಟ್ಟಿದ್ದೆ ಕಟ್ಟಿದ್ದು ಕಟ್ಟಿದ್ದೆ. ಏನ್ ಮಾಡ್ತಾ ಇದೀಯ ಚಿನ್ನಿ?
ಮನೆ
ಮನೆ ಕಟ್ತಾ ಇದೀಯಾ?
ಅಕ್ಕ ನಂದು ಆಲ್ರೆಡಿ ರೆಡಿ.
ಹಾ ಸರಿ, ನಿಂದು ತೋರ್ಸು ಚಿನ್ನಿ ಮನೆ. ವಾವ್,
ಇವು ನಾನು ತೋರಿಸ್ತೇನೆ.
ನೀನ್ ತೋರ್ಸಪ್ಪ.
ತಟ್ಟು ನಿಂದ ನಿಮ್ಮಿಬ್ಬರದು ಅಷ್ಟು ಚಿಕ್ಕದು, ನಂದೇ ಅಷ್ಟು ದೊಡ್ಡದು.
ವಾವ್, ನೀನ್ ದೊಡ್ಡೋಳಲ್ಲ ಅದಕ್ಕೆ ನಿಂದು ಚೆನ್ನಾಗೈತೆ ಕಂದ.
ನಾನು ಇವಾಗ ಶೈನಿಂಗ್
ಹಸ್ರಾಗಿ ಇತ್ತ ಇದು ಚೆನ್ನಾಗದೆ ಕೆಂಪಗ.
ಇವಳ್ದೇನಿಲ್ಲ ಗೈಸ್, ಬರೀ ಕೂತಿರೋದು.
ಅವಳ ಮನೆ ಕಟ್ತಾ ಇದ್ಲು ಮಣ್ಣಾಗ, ಅದೇ ಕೈಯಾಗ ಬಂದ್ ಸೌತೆಕಾಯಿ ಜೂತವಳೆ.
ಹೌದಕ್ಕ? ನಮ್ಮ ಮಗು ನೋಡು ಅಲ್ಲೇ ಕೂತದೆ ಪಾಪ. ಹೆಂಗದೆ ಗೈಸ್?
ಒಂದ್ ಸ್ವಲ್ಪ ಇದಾಕ್ಬೇಕಾಯ್ತು ಅನ್ಕೊಂತೀನಿ. ಏ ಏನಿಲ್ಲ ಕಲ್ತಿಲ್ಲ.
ತಿನ್ರ.
ಹ್ಮ್ ತಿಂತೀರಕ್ಕ? ಹ್ಮ್. Thanks ಅಕ್ಕ.
ಮುದ್ದೆಗೆ ಅಂತ ರೆಡಿ ಮಾಡ್ಕೊತಿದ್ವು. ಕಬಾಬು ಮತ್ತು ಚಿ ಏನದು ಪೆಪ್ಪರ್ ಚಿಕನ್ ಆಗಿತ್ತು. ನಾವಂತೂ ಬ್ಯಾಟಿಂಗ್ ಶುರು ಮಾಡೇ ಬಿಟ್ವಿ. ಚೆನ್ನಾಗಿ ಅಂದರೆ ಚೆನ್ನಾಗಿ ತಿಂದ್ವಿ. ನಮ್ಮ ಶುಕಿಗೆ ಬೇಜಾರೇನು ಅಂತಂದರೆ ಜ್ವರ ಬಂದುಬಿಡ್ತು. ಅವಳು ಯಾರ ಮಾತು ಕೇಳ್ತಾನೆ ಇಲ್ಲ. ಸರಿ ಒಂದು ಸ್ವಲ್ಪ ಹೊತ್ತು ಫೋನ್ ಹಾಕ್ಕೊಡ್ತೀನಿ ಅಂದ್ಬಿಟ್ಟು ಹಾಕ್ಕೊಟ್ಟಿದ್ದೆ.
ಏನ್ ಊಟ ಮಾಡೋಣ ಅನ್ನೋಷ್ಟ್ರಲ್ಲಿ ವಿಪರೀತ ಮಳೆ. ಈ ಕಡೆ ಒಂದ್ ಕಾರು, ಇದನ್ ತೆಗಿಯೋದು, ಆಮೇಲೆ ಟಾರ್ಪಲ್ ಹಾಕೋದ್ಮೇಲೆ.
ದೂರ ನೀರು ಟಾರ್ಪಲ್ ದೊಡ್ಡದಾಗದೆ.
ಸಾಧನ ತೋರಿದ ನಿಮಗೆಲ್ಲ
ಮಜಾ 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 ಮಜಾ. ಹೆಂಗೆ
ಹಿಂದಕ್ಕೆ ಹೋಗ, ಅದನ್ನ ಅತ್ತೆ ಎಳಿರ.
ಸಖತ್! ಏನಾಗಲ್ಲ, ಸುಮ್ಮನೆ ಇರೋ. ಏನಾಗಲ್ಲ, ಏನಾಗಲ್ಲ,
ಲಕ್ಷ ಇಲ್ಲ ಇದ್ದೀರಿ ಮಗನ.
ಏನಾಗಲ್ಲ. ಹೆಂಗಿದೆ ಪ್ಲಾನ್?
ಅಲ್ಲೋಡು ಪಾಪ ಆಟ ಆಡ್ತಾ ಇಲ್ಲ ಗುಂಡ, ನೀನೇನ್ ತಳೋದು?
ಇಲ್ಲಿ ಇಲ್ಲಿ ಕೊಡಿ, ಇಲ್ಲಿ ಕೊಡಿ.
ಅಲ್ಲಿ ಕೊಡ್ಬೇಕು
ಹಂಗಲ್ಲ ಹಂಗಲ್ಲ, ಇರು ಇರು ಇರು, ಹಿಂಗೆ
ಬೆಂಡ್ ಮಾಡಿದ್ದು ಒಳಗ್ ಬರ್ಲಿ.
ಹಂಗೆ ಹಂಗೆ ಎತ್ತಿದ್ರೆ ಹೆಂಗೆ?
ಹಂಗೆ.
ಇಲ್ಲಿ ಕಟ್ಟಬೇಕಮ್ಮ ಹಂಗೆ.
ಏ ಬ-
ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ.
ಯಾರು ಬೇಜಾನ
ಅಕ್ಕ ಇವಳವಳೆ ಅದಕ್ಕೆ ಅವ್ರ ಅಮ್ಮ ತಿಂತಾರಂತ.
ಇರೋಣ ಇಲ್ಲಿ
ಅವಳು ಕೂತಿರ್ತಾಳ ಬಾ, ಗಾಯನ ಅವಳಲ್ಲ.
ಎಲ್ಲ ಇವಾಗ ಊಟ ತಿನ್ನಕ್ಕೆ ಮನೆ ಮಾಡ್ಕೊಂಡು ಇಲ್ಲೇ ತಿಂತಾರೆ.
ಮಾಮ ಕೂತಿರ್ತಾಳೆ. ನಾನು ಕೂತ್ಕೊಂಡ್ರೆ
ಧರಣಿ
ಏನ್ ಮಾಡ್ತಾ ಇರೋದು ಶುಕಿ? ಹಾ ಹಾ ಹಾ
ಪಾಪಿ ಒನ್ ವರ್ಷ ಆನ್ಕಲ್ ಮಾಡಿ ಇದ್ದೇ ಬರ್ತದೆ.
ಆಯ್ತಾ ಅಲ್ಲಿ ಜಾಗ? ಅದೇ
ನಮ್ಗೆಲ್ಲ ಇದೇ ಕೊಟ್ಟಿಲ್ಲ.
ನೀರು ಗ್ಲಾಸ್ಗಳು.
ಜರ್ಕೊಬ್ರೋ ಸ್ವಲ್ಪ.
ಕೊಡಿ, ನಾನು ಪಾಸ್ ಮಾಡ್ತೀನಿ ಕೊಡಿ ಎಂತಾರ.
ಮನೆಗೆ ಹಾಕೋಣ ಬಿಡ್ರ ಇವಾಗ ಎಲ್ಲಿ ಮಳೆಗೆ ಅವ್ರ
ಇಲ್ಲಿ ಬೇಡ.
ಎಲ್ಲೋ ಕ್ಯಾಂಪಿಂಗ್ ಹೋದಂಗೈತೆ.
ಚೆನ್ನಾಗೈತೆ ಲಾಸ್ಟ್ ಆಗಿದ್ದು.
ತಿನ್ನಾಗ ಅವ್ರನ್ನ ಕುಡ್ಸಲ್ಲ.
ಏನ್ ನಾಲ್ಕು
ಪ್ರಾಣ ಅಮ್ಮ ನಾವಿಬ್ಬರು ಮಾಡೋಣ ಬರ್ರಿ. ಪ್ರಾಣ ಇರೋವರೆಗೂ ನಿಮ್ಮನ್ನ ಪ್ರೀತಿ. ಹಾ ಮಾಡ್ರಿ ಮಾಡ್ರಿ.
ಅವ್ರು ನೋಡ್ರಿ ವಿಡಿಯೋಕ್ ಮಾತ್ರ ಅವರು ready one two three go. ಪ್ರಾಣ ಇರುವವರೆಗೂ ನಿನ್ನ ಪ್ರೀತಿ ಮಾಡಲ್ಲ.
ವಿಡಿಯೋ ಚೆನ್ನಾಗಿರ್ತೈತೇನೆ ಇದು?
ಚೆನ್ನಾಗಿಲ್ಲ ಅದು. ಅಲ್ಲ ಸುಮ್ನೆ ಫನ್ಗಿರ್ಲಿ ಬಿಡೆ.
ನಾನು ಫೈನಲಿ ಊಟ ಮಾಡಿದ್ದು ಎಲ್ಲಾನು ಕೂಡ ಮುಗೀತು. ಒಂದು ಸ್ವಲ್ಪ ರೀಲ್ಸನ್ನ ಮಾಡಿಕೊಂಡು ಇವಾಗ ಮನೆಗೆ ಹೊರಡ್ತಾ ಇದೀವಿ. ಮತ್ತೆ ಮಳೆ ಶುರು ಆಯಿತು. ನಮ್ಗೆ ರಿಮೂವ್ ಮಾಡಿಬಿಟ್ಟು ಎಲ್ಲ ಫೋಲ್ಡ್ ಮಾಡ್ತಾ ಇದ್ದಾರೆ.
ಟೆಂಟ್ ಹೌಸ್.
ನಾವು ಇವಾಗ ಏನಿದ್ರು ಮನೆಗೆ ಹೊರಡಬೇಕು ಬೇಗ.
ಎತ್ಕೊಂಡು ನೋಡು ಕೂತ್ಕೊ.
ಶುಕಿಗೆ ಬೇರೆ ಜ್ವರ ಬಂದ್ಬಿಟ್ಟೈತೆ.
ಬರ ಏಯ್, ನಿನ್ನ ಹತ್ರ ಸ್ವಲ್ಪ ಕೆಲಸ ಐತೆ, ಬಾ ಬಾ ಕಡೆ ಹೋಗ್ಬಿಟ್ಟು ಬರೋಣ ನಡಿ.
ಎಂಥ ವಿಪರ್ಯಾಸ. ಕಿಸಿ ಕೊಡು. ಅಬ್ಬಬ್ಬಾ.
ಅಜ್ಜಿಯ ಹೌದಾ? ನಂಗೆ ಗೊತ್ತೇ ಇಡ್ಡಿಲ್ಲ, ನಮ್ಮಂತಿದು ನಮ್ಗೆ ಗೊತ್ತೇ ಇಲ್ಲ, ಗೊತ್ತಿಲ್ಲ.
ಹೌದಾ? ಫೈನಲಿ ಇವಾಗ ಮನೆಗೆ ಹೋಗ್ತಾ ಇದೀವಿ.
ಮನೆಗೆ ಹೋಗಿ ಸಿಗ್ತೀವಿ ಫ್ರೆಂಡ್ಸ್.
ಅಷ್ಟೇ ಮುಗೀತು. ಅಬ್ಬಬ್ಬಾ, ಡಮ ಡಮ ಅಂತ ಮಾವಿನ ಹಣ್ಣುಗಳೊಂದು. ಚೆನ್ನಾಗಿತ್ತ ಮನೆ? ಎಂಜಾಯ್ ಮಾಡ್ದಾ?
ತಿಂದೆ.
ನೀನೇನು ತಿಂದಿಲ್ಲ? ಹಾ, ನೀನು ಏನ್ ತಿಂದೆ?
ಆಕ್ಚುಲಿ ಜಾಸ್ತಿ ಪೀಸ್ಗಳು ತಿಂದ್ರಲ್ಲ ನಾವು ಇವತ್ತು.
ಚಿಕನ್ ತಿಂದ? ಏನು ತಿಂದಿಲ್ಲ ಕಂದ ನೀನು.
ಎಷ್ಟು ಕಬಾಬ್ ತಿಂದ್ರಿ, ಎಷ್ಟು ಇದು ತಿಂದ್ರಿ,
ನಮ್ಮನ್ನು ದಿಂಡೆ ಮಾಡ್ಬಿಡ್ಬಾ.
ಬರೀ ಕಬಾಬ್ ಬೇಗ ಬೋರ್ ಅನ್ಸಿರತ್ತಲ್ಲ.
ಯಾಕೆ?
ಪೆಪ್ಪರೇ ಖಾಲಿ ಆಗೋಯ್ತು.
ಹುಳಿ ಹುಳಿ ಹುಳಿ
ಎತ್ಕೋ ಕಿಟಕಿಯಾಗ ಬಗ್ಗಿ ಎತ್ಕೋ.
ಹುಳಿ ಮಂದೆ. ಏನು ನೋಚು ಬಾ, ಈ ಕಡೆ ಬಾ, ಈ ಕಡೆ ಬಾ. ಹ್ಮ್
ಪಕ್ಕಡ್ಸರ್ರಿ ಪಕ್ಕಡ್ಸರ್ರಿ.
ಕುರಿ ಮೀಟಿಂಗ್
ಚೆನ್ನಾಯ್ತ ಕಂದ?
ಅಲ್ಲಿ ಕುಳಿ ಮಾಡಿ ನೋಡಿ.
ಕೊಲ್ಲಿಮಲ್ಲಿ.
ಇದು ಮಮ್ಮ.
ಅದ್ ಅಮ್ಮ.
ಚೂಚು ಮಾಡ್ತೈತೆ.
ಚೂಚು ಮಾಡ್ತೈತಾ?
ತುಂಬಾ ಇದು ಕುಳಿ ಮನೆ.
ಹ್ಞೂ ಕಂದ.
ನಮ್ಮಮ್ಮ ತುಂಬಾ ಆಯ್ತು ನೋಡಿ ಹೆಂಗೈತೆ. ಇದೆ ಇದೆ ನೋವು ಇದೆ.
ಏನು?
ಎಲ್ಲ ಮಂಡಿ ನೋವು.
ಎಲ್ಲ ಸುಳ್ಳು.
ಎಲ್ಲ ಮಂಡಿ.
ನಾವು ಬೆಳಿಗ್ಗೆ ಹತ್ತು ಗಂಟೆ ಹತ್ತು ಕಾಲಿಗೆ ಮನೆ ಬಿಟ್ಟಿದ್ದಕ್ಕೆ ನಾವು ಹೋಗಿ ರೀಚ್ ಆಗೋಕ್ಕೆ ಆಲ್ಮೋಸ್ಟ್ ಒಂದು ಗಂಟೆ ಆಗಿತ್ತೇನೋ. ಚಿಕನ್ ಎಲ್ಲ ತೊಗೊಂಡು ಚಿಕನ್ದೇ ಒಂದು ಅವರ್ ಆಗೋಯ್ತು ಅಲ್ಲೇನೇ. ವಿಪರೀತ ಲೇಟ್ ಆಗೋಯ್ತು. Almost fifteen K G chicken ಅವರು ಕಟ್ ಮಾಡಬೇಕಲ್ವ, ನಾವು ರೆಡಿ ಕೋಳಿ ತೊಗೊಂಡು ಆಮೇಲೆ ಕಟ್ ಮಾಡಿಸಿದ್ದು ನಾವು. ಹಾಗಾಗಿ ಇಲ್ಲಿ ಬರಬೇಕಾದ್ರೆ ಈ ಮೋಡ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತಂದರೆ ರಿಯಲಾಗಿ ನೋಡೋಕ್ಕಂತೂ ತುಂಬಾ ಅದ್ಭುತವಾಗಿ ಕಾಣಿಸ್ತಿತ್ತು. ಅದನ್ನು ಈ ವಿಡಿಯೋನ ಕ್ಯಾಪ್ಚರ್ ಮಾಡಿದೆ. ಇನ್ನು ನಮ್ಮ ಫ್ಯಾಮಿಲಿ ಟೈಮ್ ಅಂತೂ ಮುಗೀತು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ, ಓಕೆನಾ? ಬಾಯ್.